ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ಮತ್ತೆ ಅನಾಮಿಕಾ ಇಬ್ರು ಮೀಟಾಗಿ ಮಾತಾಡ್ತಾ ಇರ್ತಾರೆ. ಅನಾಮಿಕಾ ಕೋಪ ಮಾಡ್ಕೊಂಡಿರೋದನ್ನ ನೋಡಿ ಕಲ್ಯಾಣ್, ಯಾಕೆ ಅನಾಮಿಕಾ ಏನಾಯ್ತು ಅಂತ ಕೇಳ್ತಿದ್ದಾಗ, ನೀನು ನನ್ನ ಫೋನೆಲ್ಲ ಪಿಕ್ ಮಾಡೋದಕ್ಕಾಗಲ್ಲ, ಅಪ್ಪು ಫೋನ್ ಮಾತ್ರ ಇಮಿಡಿಯೇಟ್ಲಿ ನಿನಗೆ ಪಿಕ್ ಮಾಡೋದಕ್ಕಾಗುತ್ತಲ್ವಾ ಅಂತ ಅವಳು ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ಅಯ್ಯೋ, ಅವಳ ಫ್ರೆಂಡು, ನೀನಾದರೆ ನನ್ನ ಪರ್ಸ್ನಲ್ ವೈಫ್ ಆಗೋಳು, ಈಗ ನಿನ್ನ ಹತ್ರ ಮಾತಾಡೋದಕ್ಕೂ ಅವ್ರ ಹತ್ರ ಮಾತಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಹೇಳು ಅಂತ ಅನಾಮಿಕನ ಕೂಲ್ ಮಾಡ್ತಾ ಇರ್ತಾನೆ ಕಲ್ಯಾಣ್. ಇನ್ನಿ ಕಡೆ ರುದ್ರಾಣಿ, ಇನ್ನೇನು ಆಸ್ತಿ ಪತ್ರ ನನ್ನ ಕೈಗೆ ಸಿಕ್ತಿತ್ತು ಅನ್ನೋ ಟೈಮಲ್ಲಿ ಈ ರಾಜ್ ಬಂದು ಎಲ್ಲ ಹಾಳು ಮಾಡಿಬಿಟ್ಟ, ಅದರಲ್ಲಿ ಏನಿದೆ ಅಂತಲೂ ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ ರುದ್ರಾಣಿ. ಹೇಗಾದರೂ ಮಾಡಿ ಅದನ್ನು ಎತ್ಕೊಬೇಕಲ್ಲ, ಹೇಗೋ ಅವ್ನು ಅರ್ಧಾಕಿದ್ದಾನೆ, ಅದನ್ನು ಪೇಸ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಶಾಂತ ಪೇಪರ್ನೆಲ್ಲ ಬಿಸಾಕೋದಿಕ್ಕೆ ಹೋಗ್ತಾ ಇರ್ತಾಳೆ. ಅದನ್ನ ನೋಡಿದ ರುದ್ರಾಣಿ, ಅಯ್ಯೋ ಇವಳು ಬೇರೆ ಹೀಗೆ ಎಸೆಯಕ್ಕೆ ಹೋಗ್ತಿದ್ದಾಳಲ್ಲ ಅಂತ ಅನ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಅಕ್ಕಪಕ್ಕ ನೋಡಿ ಯಾರು ಇಲ್ದಿರೋ ಟೈಮಲ್ಲಿ ಹೋಗಿ ಆ ಪೇಪರ್ನ ಡಸ್ಟ್ಬಿನ್ನಲ್ಲಿರೋದನ್ನ ಎತ್ಕೊಳ್ತಾ ಇರ್ತಾಳೆ. ನೋಡಿದ್ರೆ ರಾಹುಲ್, ವಾವ್ ಏನ್ ಸೂಪರ್ ಕೆಲಸ ಮಾಡ್ತಿದ್ಯಾ ಮಾಮ್, ಈ ಸ್ಥಿತಿಗೆ ಬಂದ್ಬಿಟ್ಟಿದ್ಯಾ ನೀನು ಆಸ್ತಿಗೋಸ್ಕರ ಅಂತ ಅವನು ಹೇಳ್ತಾ ಇರ್ತಾನೆ. ಏಯ್ ಸುಮ್ಮನೆ ಇರೋ, ನಿನ್ಗೆ ಹೇಳ್ದೆ ಅರ್ಥ ಆಗಲ್ವೇನೋ, ನನ್ನ ಒಳಗಡೆ ಹೇಳ್ತೀನಿ ನಡಿಯೋ ಅಂತ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ರೂಮ್ ಒಳಗ್ ಬರ್ತಾರೆ. ಯಾಕೆ ಮಾಮ್ ಈ ತರ ಮಾಡ್ತಿದ್ದೆ ಅಂತ ಕೇಳ್ತಾ ಇದ್ದಾಗ, ಇದನ್ನ ಹೊಂದ್ಗೂಡ್ಸಿದ್ರೆ ಇದ್ರಲ್ಲಿ ಏನ್ ನಿಮ್ ತಾತ ಬರ್ದಿದ್ದಾರೆ ಅಂತ ನನಗೆ ಗೊತ್ತಾಗುತ್ತಲ್ವಾ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಓ ಅಷ್ಟೇನಾ, ಒಂದ್ ನಿಮಿಷದಲ್ಲಿ ಕೆಲಸ ಮಾಡ್ಕೊಡ್ತೀನಿ ಅಂತ ರಾಹುಲ್ ಇನ್ನ ಅದನ್ನ ಪೇಸ್ಟ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಅವ್ರ ಯಜಮಾನ್ರಿಗೆ ಕೇಳ್ತಾ ಇರ್ತಾರೆ, ಅಲ್ಲ ಬಾವ ಆ ಪತ್ರದಲ್ಲಿ ಏನ್ ಬರ್ದಿದೆ, ನನ್ಗಂತೂ ಒಂಚೂರು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಆ ಪೇಪರ್ನ ಪೇಸ್ಟ್ ಮಾಡಿ ಓದ್ತಾ ಇರ್ತಾರೆ. ನೋಡಿದ್ರೆ ಅವ್ರ ತಾತ ಈ ಮನೆ ಆಸ್ತಿ ಈ ಮನ್ ಹುಟ್ಟೋ ಮೊಮ್ಮಕ್ಳಿಗೆ ಅಂತ ಬರ್ದಿರ್ತಾರೆ. ನೋಡಿದ್ರೆ ಅದನ್ನ ನೋಡಿ ರುದ್ರಾಣಿಗೆ ಮತ್ತೆ ರಾಹುಲ್ಗೆ ತುಂಬಾ ಶಾಕ್ ಆಗಿರುತ್ತೆ. ನಿಮ್ ತಾತ ಏನೋ ಮುನಿ ಮೊಮ್ಮಕ್ಳು ಹೆಸ್ರು ಮೇಲೆ ಬರ್ದೋಗಿದ್ದಾರೆ, ಏನೋ ಈ ತಾತ ಅಂತ ಬೈತಾ ಇರ್ತಾಳೆ ರುದ್ರಾಣಿ. ಈ ಕಡೆ ನೋಡಿದ್ರೆ ಒಳ್ಳೆ ಕೆಲ್ಸ ಮಾಡಿದ್ರಿ ಬಾವ, ನೀವು ನಿಮ್ ಮುನಿ ಮೊಮ್ಮಕ್ಳ ಮೇಲೆ ಆಸ್ತಿ ಬರ್ದಿರೋದ್ನ ನೋಡಿ ತುಂಬಾ ಖುಷಿ ಆಯ್ತು ಅಂತ ಅವ್ರ ಹೆಂಡ್ತಿ ಸಹ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿಗೆ ಆ ವಿಚಾರ ನೋಡಿ ತಲೆ ಸುತ್ತೋ ತರ ಆಗಿ ಬಿದ್ಬಿಟ್ಟಿರ್ತಾಳೆ. ರಾಹುಲ್ ನಿಧಾನಕ್ಕೆ ಎಬ್ಬಿಸ್ತಾನೆ. ನೋಡಿದ್ರೆ ಅವಳಲ್ಲ ಅವಳು ಕುಗ್ಗೋಗ್ತಾ ಇರ್ತಾಳೆ. ಈ ಆಸ್ತಿ ನನಗ್ ಸಿಗ್ಬೇಕು ಅನ್ಕೊಂಡಿದ್ದಿದ್ ಏನೇನೋ ಆಗೋಯ್ತಲ್ಲ ಅಂತ ಅವಳು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ, ಏನಪ್ಪಾ ಮಾಡೋದು ಅಂತ. ಈ ಕಡೆ ನೋಡಿದ್ರೆ ಅಪರ್ಣ ರಾಜ್ಗೆ ಫೋನ್ ತಂದ್ಕೊಡ್ತಾಳೆ, ಯಾವ್ದೋ ಕಾಲ್ ಬರ್ತಿದೆ ನೋಡು ಅಂತ. ಆಗ ರಾಜ್ ಆ ಫೋನ್ನ ಪಿಕ್ ಮಾಡಿ, ಈ ತರ ಡಾಕ್ಟರ್ ಅವ್ರು ಬರ್ತಿದಾರಂತಮ್ಮ, ನಾನು ಹೋಗಿ ಏರ್ಪೋರ್ಟ್ ಅಲ್ಲಿ ಪಿಕಪ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಹೌದಾ, ತುಂಬಾ ಗುಡ್ ನ್ಯೂಸ್ ಹೇಳ್ದೆ ರಾಜ್, ಈ ವಿಚಾರನ ಈಗ ಮನೇಲಿ ಎಲ್ರಿಗೂ ಹೇಳ್ತೀನಿ ಅಂತ ಅಪರ್ಣ ಏನ ಖುಷಿಯಾಗಿ ಬಂದು ಎಲ್ಲರಿಗೂ ಹೇಳ್ತಾ ಇರ್ತಾಳೆ. ರಾಜ್ ಹೋಗಿದ್ದಾನೆ ಏರ್ಪೋರ್ಟ್ಗೆ ಕರ್ಕೊಂಡ್ ಬರೋದಿಕ್ಕೆ ಅಂತ ಹೇಳ್ತಾ ಇದ್ದಾಗ, ಯಾರನ್ನ ಕರ್ಕೊಂಡ್ ಬರಕ್ ಹೋಗ್ತಿದ್ದಾನೆ ಅಪರ್ಣ ಅಂತ ಸುಭಾಷ್ ಅವ್ರು ಕೇಳ್ತಾರೆ. ಇನ್ಯಾರು, ಡಾಕ್ಟರ್ ಅವ್ರು ಬರ್ತಿದಾರಂತೆ ಅಮೇರಿಕಾದಿಂದ, ಅವ್ರನ್ನ ಕರ್ಕೊ ಬರೋದಿಕ್ ಹೋಗಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಎಲ್ಲರಿಗೂ ಡಿಸಪಾಯಿಂಟ್ ಆಗೋ ತರ, ಈಗ ಅವ್ರು ಬಂದ್ರೆ ಏನು ನಮ್ಮಪ್ಪನ ಉಳಿಸ್ಬಿಡ್ತಾರ, ಏನಂತ ಮಾತಾಡ್ತೀಯ ಅತ್ಗೆ ಅಂತ ಹೇಳ್ತಾ ಇದ್ದ. ನಿಂದು ಬಾಯ ಏನದು, ಈ ಎಲ್ಲರೂ ಮಾವ ಅವರು ಹುಷಾರಾಗ್ಲಿ ಅಂತ ಬೇಡ್ಕೊಂತಿದ್ರೆ ನೀನ್ ನೋಡಿದ್ರೆ ಏನ್ ಬೇಡ್ಕೊಂತಿದ್ಯಾ ಅಂತ ಅಪರ್ಣ ಬೈತಾ ಇರ್ತಾಳೆ. ಆಗ ಸ್ವಪ್ನ, ಅಯ್ಯೋ ನೀವ್ ಅದನ್ನೆಲ್ಲ ಯೋಚನೆ ಮಾಡ್ಬೇಡಿ ಆಂಟಿ, ನಮ್ಮ ಅತ್ತೆಗೆ ಈ ಮನೆ ಖುಷಿ ಅವ್ರಿಗೆ ಇಡ್ಸೋದಿಲ್ಲ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಆಗ ಅದೇ ಟೈಮಲ್ಲಿ ಡಾಕ್ಟರ್ನ ಕರ್ಕೊ ಬಂದಿರ್ತಾನೆ ರಾಜ್, ಎಲ್ಲಾರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರ್ತಾನೆ. ಈ ಕಾವ್ಯ ನೋಡಿದ್ರೆ ಡಾಕ್ಟರ್ ಬಂದು ಕೂತಿದ ತಕ್ಷಣ ಅವ್ರ ತಾತನ್ ರಿಪೋರ್ಟ್ಸ್ ಎಲ್ಲ ಕೊಡ್ಬೇಕಾಗಿರುತ್ತೆ, ಅದನ್ನ ಇಮಿಡಿಯೇಟ್ಲಿ ತಗೊಬಂದ್ ಕೊಡ್ತಾಳೆ. ಯಾರ್ ನೀವು, ನನ್ ಕೇಳಕ್ಕಿಂತ ಮುಂಚೆನೆ ತಂದ್ಕೊಡ್ತಿದ್ದೀರಾ ಅಂದ್ರೆ ನಿಮಗೆ ಅವರು ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಅಂತ ನನಗೆ ಗೊತ್ತಾಗ್ತಿದೆ ಅಂತ ಡಾಕ್ಟರ್ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಯಾರ್ ನೀವು ಅಂದಾಗ ನನ್ ಹೆಂಡ್ತಿ ಅಂತ ರಾಜ್ ಹೇಳ್ತಾನೆ. ಹೌದಾ, ವೆರಿ ಗುಡ್ ಗರ್ಲ್ ಅಂತ ಕಾವ್ಯನ್ನ ಹೊಗಳ್ತಾ ಇರ್ತಾರೆ ಭರದ್ವಾಜ್ ಅವರು. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಅವರು ಆ ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ನೋಡಿ, ಏನೂ ಇಲ್ಲ, ನಿಮ್ ತಾತನ್ಗೆ ಏನೂ ಆಗೋದಿಲ್ಲ, ನಾನ್ ನೋಡ್ಕೋತೀನಿ, ಈಗ ನೀವೆಲ್ಲರೂ ಎಷ್ಟು ಖುಷಿಯಾಗಿದ್ದೀರಾ ನೋಡಿ, ನಿಮ್ಮಂತ ಫ್ಯಾಮಿಲಿ ಇದ್ರೆ ಇವ್ರು ಯಾವಾಗೂ ಗಟ್ಟಿಯಾಗೇ ಇರ್ತಾರೆ. ಯಾವಾಗ ಈ ಮನೆಯಲ್ಲಿ ಚಲ್ಲಾಪಿಲ್ಲಿ ಜಗಳಗಳೆಲ್ಲ ಬರುತ್ತೋ ಅವಾಗ ಅವ್ರ ಮನ್ಸು ತುಂಬಾ ಮೃದು ಆಗಿ ಅವ್ರಿಗೆ ಏನಾಗುತ್ತೆ ಅನ್ನೋ ಸಾಧ್ಯತೆನೂ ಸಹ ಇರುತ್ತೆ. ಹಾಗಾಗಿ ನೀವೆಲ್ಲರೂ ಚೆನ್ನಾಗಿ ಅವ್ರನ್ನ ನೋಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ನಿಮ್ದೇ ಅಂತ ಆ ಡಾಕ್ಟರ್ ಅವ್ರು ಸಹ ಹೇಳ್ತಾ ಇರ್ತಾರೆ. ಸ್ವರಾಜ್ ಅವರಜ್ಜಿ, ಹೌದು ಡಾಕ್ಟ್ರೇ, ನೀವು ಹೇಳಿದ್ ನಿಜಾನೇ, ನಮ್ ಬಾವಾಗಿರೋದು ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅನ್ನೋದೇ, ಇನ್ನೇನೂ ಇಲ್ಲ. ಆ ದೇವ್ರಿನ ಎಲ್ಲದಕ್ಕೂ ನಮ್ ಭಾವನ್ನ ಕಾಪಾಡ್ತಾರೆ ಅಂತ ಅವರು ಸಹ ಪ್ರೋತ್ಸಾಹಿಸ್ತಾ ಇರ್ತಾರೆ. ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನಾನ್ ಟ್ರೀಟ್ಮೆಂಟ್ ಮಾಡೋ ಜವಾಬ್ದಾರಿ ನಂದು, ಇನ್ನ ಚೆನ್ನಾಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು ಅಂತ ಡಾಕ್ಟರ್ ಅವರು ಇನ್ನ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಮನೆ ಮಂದಿಯವ್ರಿಗೆಲ್ಲ ವಿಚಾರ ತಿಳಿದಿ ತುಂಬಾ ಖುಷಿಯಾಗಿರ್ತಾರೆ. ಇನ್ನೇನು ನಮ್ ತಾತ ಉಳಿತಿದಾರಲ್ಲ ಅಂತ ತುಂಬಾ ಸಂಭ್ರಮದಿಂದ ಇರ್ತಾರೆ. ಆಗ ಈಗ ಬಂದಿರೋ ಈಗ ಎಲ್ಲರೂ ಖುಷಿಯಾಗಿದ್ದೀರಲ್ಲ, ಇನ್ನೊಂದ್ ವಿಚಾರ ಹೇಳ್ಬಿಡ್ತೀನಿ. ಇನ್ನೇನು ಈ ಮನೆಯಲ್ಲಿ ಶುಭ ಕಾರ್ಯ ನಡೆದ್ರೆ ಚೆನ್ನಾಗಿರುತ್ತೆ ಅಂತ ಸರೋಜ್ ಅವ್ರ ತಾತ ಹೇಳ್ಬೇಕಾದ್ರೆ, ಇನ್ನೇನ್ ಬಾವ ಹೇಗಿದ್ರು ಕಲ್ಯಾಣಿಗ್ ಮದ್ವೆ ಅನ್ಕೊಂಡಿ, ಇನ್ನೇನು ಕಲ್ಯಾಣ್ಗೂ ವಾಲ್ಗ ಊದ್ಸ್ಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ, ಈ ಕಡೆ ನೋಡಿದ್ರೆ ಅಪ್ಪು ತುಂಬಾ ಡಿಸಪಾಯಿಂಟ್ ಆಗಿ ಕೂತಿರ್ತಾಳೆ. ಯಾಕೆ ಇವಳು ಈ ತರ ಕುತ್ಕೊಂತಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕನಕ. ಏನಾಗಿದೆ ಅಪ್ಪು ನಿನ್ಗೆ ಅಂತ ಎಲ್ಲ ವಿಚಾರಿಸ್ತಾ ಇದ್ರು. ಅವಳು ಏನು ಹೇಳ್ದಿರಾ ಹಾಗೆ ಸುಮ್ನೆ ಇರ್ತಾಳೆ. ಆಗ ಕಾವ್ಯ ಕಾಲ್ ಮಾಡಿ, ಅಮ್ಮ ಈ ತರ ತಾತ ಅವರಿಗೆ ಚೆಕಪ್ ಮಾಡೋದಿಕ್ ಬಂದಿದ್ರು, ಅವರಿಗೆ ಏನು ತೊಂದ್ರೆ ಇಲ್ವಂತೆ, ಸೇಫ್ ಆಗಿರ್ತಾರಂತೆ ಅಂತ, ಇನ್ನೇನ್ ಆಪರೇಷನ್ ಮಾಡಿದ್ರೆ ಸರಿ ಹೋಗ್ತಾರಂತೆ ಅಂತ ಗುಡ್ ನ್ಯೂಸ್ ಹೇಳ್ತಾರೆ. ವಾ ಆಗ ಅವ್ರ ಯಜಮಾನ್ರಿಗೆ ಆ ವಿಚಾರ ತಿಳಿಸಿ, ಅಪ್ಪ ದೇವ್ರೆ ನೀನಿದ್ಯಾ ಅಪ್ಪ ಅಂತ ಒಳ್ಳೆ ವ್ಯಕ್ತಿನ ಉಳ್ಸಪ್ಪ ಅಂತ ಅವರು ಸಹ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪುಗೆ ಕಲ್ಯಾಣ್ ಫೋನ್ ಮಾಡಿ, ನಾನ್ ನಿನ್ನ ಮೀಟ್ ಆಗ್ಬೇಕು ಬಾ ಒಂದ್ ಜಾಗಕ್ಕೆ ಅಂತ ಹೇಳ್ತಾ ಇರು, ನಾನ್ ಬರೋದಿಕ್ಕಾಗಲ್ಲ, ನನ್ಗೆ ಸಾವಿರಾರು ಕೆಲ್ಸ ಇರುತ್ತೆ ಅಂತ ಅವಳು ಡಿ ಅವಳು ಹೇಳ್ತಾ ಇರ್ತಾಳೆ. ಅದನ್ನ ವಿಚಾರ ಆ ವಿಚಾರ ಕನಕ ಕೇಳಿಸ್ಕೊಂಡ್ಬಿಟ್ಟು, ಏ ಏನೇ ಹಾಗೆ ಹೇಳ್ತಿದ್ಯಾ, ಏನು ಅಲ್ಲಿ ಮುಳುಗೋಗೋ ಅಂತ ಕೆಲ್ಸ ಇಲ್ಲ, ಹೋಗು, ಅವ್ರು ಯಾಕೋ ಕರೀತಿದಾರಲ್ಲ ಅಂತ ಹೇಳಿ ಇನ್ನ ಕನಕ ಅಪ್ಪುಗೆ ಹೇಳಿ ಇನ್ನ ಕಳ್ಸೋದಿಕ್ಕೆ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿ ಈ ಕಡೆ ನೋಡಿದ್ರೆ ಅನಾಮಿಕಾಗೂ ಸಹ ಕಲ್ಯಾಣ್ ಕಾಲ್ ಮಾಡಿ, ನಾನು ಕಳ್ಸೋ ಜಾಗಕ್ಕೆ ನಾನು ಲೊಕೇಶನ್ ಶೇರ್ ಮಾಡ್ತೀನಿ, ಆ ಕೆಲ್ ಅಲ್ಲಿಗೆ ಬಂದ್ಬಿಡು ಅಂತ ಅನಾಮಿಕಾಗೂ ಸಹ ಹೇಳ್ತಾ ಇರ್ತಾನೆ ಕಲ್ಯಾಣ್. ಈ ಕಡೆ ನೋಡಿದ್ರೆ ರಾಜ್ ತುಂಬಾ ಖುಷಿಯಾಗಿರ್ತಾ ಇರ್ತಾನೆ. ಆಗ ಕಾವ್ಯನೂ ಸಹ ಬಂದ್ ಪಕ್ಕದಲ್ಲಿ ನಿಂತ್ಕೊಂತಾಳೆ. ಒಂದು ನಿಮಿಷನೂ ನನ್ ಖುಷಿನೇ ಇರ್ಬಾರ್ದು ಅಲ್ವಾ, ಅದೇ ಅಲ್ವಾ ನೀನ್ ಹಠ ಸಾಧಿಸೋದು ಅಂತ ಹೇಳ್ಬೇಕಾದ್ರೆ, ಈಗ ನಾನೇನ್ ಮಾಡ್ದೆ ರೀ, ನನ್ಗೂ ತುಂಬಾ ಖುಷಿ ಆಗ್ತಿದೆ, ನಮ್ ತಾತ ಉಳಿತಾರೆ ಅಂದ್ರೆ ನನ್ಗೂ ಖುಷಿನೇ ಅಲ್ವಾ, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ, ನೀವ್ ನೋಡಿದ್ರೆ ಯಾಕ್ರಿ ಈ ತರ ಆಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ನೀನ್ ಖುಷಿ ಪಡ್ಕೋಬೇಕಾ, ಸಪ್ರೇಟ್ ಆಗಿ ಖುಷಿ ಪಡ್ಕೋ, ನೀನ್ ನನ್ನ ಹತ್ರ ಎಲ್ಲ ಬಂದು ನೀನು ಖುಷಿಯಾಗಿರೋ ತರ ನಾಟಕ ಆಡ್ಬೇಡ ಅಂತ ಹೇಳ್ತಾ ಇರ್ತಾನೆ. ಯಾಕ್ರಿ ನಿಮಗ್ ನಾನು ಅಂದ್ರೆ ಅಷ್ಟೊಂದ್ ಕೋಪ? ಹೌದು ರೀ, ಈಗ ತಪ್ಪು ಮಾಡಿದ್ದಾಯ್ತು, ಎಲ್ಲ ಸರಿ ಹೋಯ್ತು, ಈಗ ಆಗಿರೋ ತಪ್ಪನೆ ನೀವ್ ಎಷ್ಟ್ ಸತಿ ಎಷ್ಟ್ ದಿನ ಅಂತ ಅದನ್ನೇ ಇಟ್ಕೊಂಡು ಓಡಾಡ್ತೀರಾ, ಅದನ್ನ ಆಗೋಗಿರೋ ವಿಚಾರನ ಬಿಟ್ಟಾಕ್ರಿ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ, ನೀನ್ ಮಾಡಿರೋ ತಪ್ಪಿಗೆ ನಾನು ಯಾವತ್ತೂ ಕ್ಷಮಿಸೋದು ಇಲ್ಲ, ನಾನ್ ನಿನ್ನ ಹೆಂಡ್ತಿ ಅಂತ ಸ್ವೀಕರಿಸೋದು ಇಲ್ಲ ಅಂತ ಕರಖಂಡಿತವಾಗಿ ಹೇಳ್ತಾ ಇರ್ತಾನೆ. ಅದನ್ ನೋಡಿ ಕಾವ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹೆಂಗಪ್ಪ ಇವನ್ನ ನಾನ್ ಬದಲಾವಣೆ ಮಾಡ್ಕೊಳ್ಳೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ಹೇಗಿದ್ರು ನಾನು ಮನೆಯವ್ರಿಗೋಸ್ಕರ ನಾಟಕ ಮಾಡ್ತಾ ಇದ್ದೀನಿ, ನೀನಿನ್ನ ನನ್ನ ಹತ್ರ ಜಾಸ್ತಿ ಮಾತಾಡಕ್ ಬರ್ಬೇಡ ಅಂತ ರಾಜ್ ಹೇಳ್ತಾ ಇರ್ತಾನೆ. ಇವ್ರ ದಾರಿಲೇ ಬಂದು ನಾನು ಇವ್ರನ್ನ ಸರಿ ಮಾಡ್ಬೇಕು ಅಂತ ಅವಳು ಯೋಚನೆ ಮಾಡಿ, ಆಯ್ತು ಬಿಡ್ರಿ, ನೀವು ಹೇಗಿದ್ರು ಈ ಮನೆಯವ್ರಿಗೋಸ್ಕರ ನಾಟಕ ಆಡ್ತಾ ಇದ್ದೀರಲ್ಲ, ನಾನು ಇನ್ನ ನಾಟಕನ ಸ್ಟಾರ್ಟ್ ಮಾಡ್ತೀನಿ, ಹೇಗ್ ನೀವು ನನ್ನ ಕಂಡಿಡಿತೀರಾ ನಾನು ನೋಡೇ ಬಿಡ್ತೀನಿ ಅಂತ ಕಾವ್ಯ ಇನ್ನ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅವಳು ಹೋಗ್ಬೇಕಾದ್ರೆ ರೀ ಅಂದ್ಬಿಟ್ಟು ಅವರಿಗೆ ಫ್ಲೈಯಿಂಗ್ ಕಿಸ್ನ ಕೊಟ್ಟಿ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಅಯೋಮಯದಲ್ಲಿ ಹಾಗೆ ನಿಂತ್ಕೊಂಡ್ ನೋಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಸ್ಕೆಚ್ ಆಗ್ತಾ ಇರ್ತಾರೆ ಸ್ವಪ್ನ ಮೇಲೆ. ಹೇಗಾದ್ರೂ ಮಾಡಿ ನಾವು ಸ್ವಪ್ನನ ಮನೆ ಬಿಟ್ಟಿ ಹೊರಗ್ ಹಾಕ್ಬೇಕು ಅಂತ. ಆಗ ಅಮ್ಮ, ನನ್ನ ಹತ್ರ ಒಂದು ಪ್ಲಾನ್ ಇದೆ, ಹೇಗಿದ್ರು ಅವಳು ಅವಾಗ ಒಂದ್ ಹುಡ್ಗನ ಇಷ್ಟ ಪಡ್ತಾ ಇದ್ಲು, ಅವಳಿಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದ, ಅವನು ಅವಳನ್ನ ಇಷ್ಟ ಪಡ್ತಾ ಇದ್ದಾನೆ, ಹೇಗಿದ್ರು ನಾವು ಅವಳ ಮೇಲೆ ಅಪವಾದನ ಹೊರ್ಸಿದ್ರೆ ಎಲ್ಲಾರ್ ಮುಂದೆ ಅವಳೇ ಮನೆ ಬಿಟ್ಟಿ ಹೋಗ್ತಾಳೆ ಅಂತ ಹೇಳ್ತಾ ಇರ್ತಾನೆ. ಈಗ ಅಂಥದ್ದೇನೋ ಮಾಡಕ್ ಹೊರಟಿದ್ಯಾ, ಇದೆಲ್ಲ ಸರಿ ಹೋಗಲ್ಲ ಅಂತ ರುದ್ರಾಣಿ ಹೇಳ್ತಿದ್ರು. ಅಮ್ಮ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಅದ್ರ ಜವಾಬ್ದಾರಿ ನಾನ್ ತಗೊಳ್ತೀನಿ, ಎಲ್ಲಾರ್ ಮುಂದೇನು ಸ್ವಪ್ನಂಗೆ ಅವಮಾನ ಆಗೋ ತರ ನಾನ್ ಮಾಡೇ ಮಾಡ್ತೀನಿ ಅಂತ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಇನ್ನ ಪ್ಲಾನ್ ನ ಸ್ಟಾರ್ಟ್ ಮಾಡಿರ್ತಾರೆ. ಈ ಕಡೆ ನೋಡಿದ್ರೆ ಅನಾಮಿಕಾ, ಅಪ್ಪು ಮತ್ತೆ ಕಲ್ಯಾಣ್ ಮೂರ್ ಜನನೂ ಮೀಟ್ ಆಗಿರ್ತಾರೆ. ಯಾಕ್ ಕಲ್ಯಾಣ್ ಕರ್ದಿದ್ ಏನ್ ವಿಚಾರ ಅಂತ ಅನಾಮಿಕಾ ಕೇಳ್ತಾ ಇದ್ದಾಗ, ಸ್ವಲ್ಪ ತಾಳ್ಮೆಯಿಂದ ಇದ್ರೆ ನಾನು ಎಲ್ಲ ಹೇಳ್ತೀನಿ, ಒಂದು ಗಿಫ್ಟ್ ಬರೋದಿದೆ, ಅದನ್ನ ನಿಮ್ಮಿಬ್ರಿಗೂ ಕೊಟ್ಟಿ ಆಮೇಲೆ ನಾನು ಹೇಳ್ತೀನಿ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ನನಗೆ ಅಷ್ಟೊಂದ್ ಕೆಲ್ಸ ಇದೆ, ಅದ್ರ ಮಧ್ಯ ನೀನು ಕರ್ದಿದ್ ಬೆಲೆಗೆ ನಾನು ಬಂದಿದ್ದೀನಿ, ನನಗ್ ಸುಮ್ನೆ ಏನು ಇದ್ ಮಾಡ್ಬೇಡ, ಹೇಳು ಕಲ್ಯಾಣ ಅಂತ ಹೇಳು ಅಂತ ಅಪ್ಪು ಹೇಳ್ತಿದ್ರು. ಯಾಕ್ ನಿನಗೆ ಇಷ್ಟ್ ಇತ್ತೀಚೆಗೆ ನಿನ್ಗೆ ತುಂಬಾ ಕೋಪ ಬರ್ತಾ ಇದೆ, ಫಸ್ಟಿನ ತರ ಇಲ್ಲ ನೀನು ಅಂತ ಕಲ್ಯಾಣ್ ಸಹ ಅಪ್ಪುಗೆ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಹೇಳ್ತೀನಿ ಹೇಳ್ತೀನಿ ಅಂತ ಅನಾಮಿಕಾ, ನಿನಗೂ ನನಗೂ ಮನೇಲಿ ಮದ್ವೆ ವಿಚಾರ ಮಾತಾಡ್ತಿದ್ದಾರೆ, ಮುಹೂರ್ತ ಫಿಕ್ಸ್ ಮಾಡೋದಿಕ್ಕೆ ಡೇ ಟು ಟೈಮ್ ನ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡು ಅಪ್ಪುಗೆ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಹೋಗಿ ಕಲ್ಯಾಣ್ಣ ಹೌದಾ ನಿಜವಾಗ್ಲೂನಾ ಅಂತ ಹೋಗಿ ಹೋಗಿ ಕಲ್ಯಾಣ್ಣ ತಪ್ಕೊಂಡಿರ್ತಾಳೆ. ಅದನ್ನ ಹಾಗೆ ಅಪ್ಪು ಕಣ್ಮಿಟಕ್ಸ್ತಿರಂಗೆ ನೋಡ್ತಾ ಇರ್ತಾಳೆ. ಈಗ ಅಪ್ಪುಗೆ ನಿಜವಾಗ್ಲೂ ಕಲ್ಯಾಣ್ ಮೇಲೆ ಪ್ರೀತಿ ಇದ್ಯಾ? ಆ ವಿಚಾರ ಏನಾದ್ರೂ ಕಾವ್ಯನ್ಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಕಾವ್ಯ ರಾಜ್ ದಾರಿಲೇ ಹೋಗಿ ನಾನು ರಾಜ್ ಪ್ರೀತಿ ಅವ್ರನ್ನ ಗಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅವಳು ತಕ್ಕನಂಗೆ ರಾಜ್ ಇನ್ನ ಕಾವ್ಯ ಪ್ರೀತಿನ ಗಳಿಸ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.